ನಮಸ್ಕಾರ. ಮೊನ್ನೆ ಒಂದು ಸುದ್ದಿ ಪತ್ರಿಕೆಯಲ್ಲಿ ಒಂದು ದಾರಿ ದೀಪೋಕ್ತಿ ಅಂತೇಳಿ ಒಂದು ನುಡಿಯನ್ನ ನೋಡಿದೆ. ಬಹಳ ಸೊಗಸಾದ ನುಡಿ ಅದು. ಏನಂದ್ರೆ, ಎಲ್ಲಾ ಮುಚ್ಚಿದ ಬಾಗಿಲುಗಳು ಒಳಗಿನಿಂದ ಚಿಲಕ ಹಾಕಿರುವುದಿಲ್ಲ. ಸ್ವಲ್ಪ ತಳ್ಳಿದರೆ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ನಮ್ಮಷ್ಟಕ್ಕೆ ನಾವು ಗ್ರಹಿಸಿ ನಾವು ನಿಂತಲ್ಲೇ ನಿಂತುಕೊಳ್ಳುತ್ತೇವೆ ಅನ್ನೋದು ಆ ಒಂದು ಸಾಲುಗಳ ಅರ್ಥ ಆಯ್ತು. ನಮ್ಗ ಹೆಂಗ ಪರಿಸ್ಥಿತಿಗಳು ಬಂದಿರ್ತಾವ ಅಂದ್ರ, ಎಲ್ಲಾ ಕಡೆಗೂ ಸೋಲಾಗ್ತಿರ್ತದ, ಎಲ್ಲಾ ಕಡೆಗೂ ಅವಮಾನಗಳಾಗ್ತಿರ್ತದ, ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ನಮ್ಗೆ ಹಿನ್ನಡೆ ಆಗ್ತಿರ್ತದ. ಇನ್ ಜೀವನ ಮುಗೀತಪ್ಪ, ಏನೂ ಓದಿಲ್ಲ ಜೀವನದಾಗ, ನಾ ಏನು ಮುಟ್ಟಿದ್ದೆಲ್ಲ ಮಣ್ಣಾಗಕತ್ತದ, ಚಿನ್ನ ಅಂತೂ ಆಗಲ್ಲಾಗ್ಯದ, ಇನ್ನ ಬದುಕಿನಲ್ಲಿ ಭರವಸೆನೇ ಇಲ್ಲ ಅಂತೇಳಿ ನಮ್ಮಷ್ಟಕ್ಕೆ ನಾವು ತಿಳ್ಕೊಂಡು ಏನೇನೋ ತಪ್ಪು ತಪ್ಪು ನಿರ್ಧಾರಗಳನ್ನ ಮಾಡಿಬಿಡ್ತೀವಿ. ಮತ್ತು ನಮ್ಮಷ್ಟಕ್ಕೆ ನಾವು ಕೇಳ್ಕೊಂಡು ನಾವು ನಮ್ಮೆಲ್ಲ ಉತ್ಸಾಹವನ್ನು ಕಳ್ಕೊಂಡು ಕುಂತು ಬಿಡ್ತೀವಿ, ಬಹಳ ನಿರಾಶೆಗೊಳಗಾಗ್ತೀವಿ. ಆದ್ರೆ ಅರ್ಥ ಮಾಡ್ಕೋಬೇಕು, ನಮ್ಮ ಎಲ್ಲ ಬಾಗಿಲು ಮುಚ್ಚಾವ ಸರಿ, ಆ ಮುಚ್ಚಿದ ಬಾಗಿಲುಗಳಿಗೆ ಚಿಲಕ ಹಾಕ್ಯಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಆಗ್ಬೇಕಾಗ್ಯದ, ಎಲ್ಲಾ ಬಾಗಿಲುಗಳನ್ನ ಸ್ವಲ್ಪ ತಳ್ಳಿ ನೋಡ್ಬೇಕಾಗ್ಯದ. ಎಲ್ಲಾ ಅವಕಾಶಗಳು ಬಂದಾಯ್ಬಿಟ್ಟವು, ಯಾರೂ ನಮ್ಮನ್ನ ವಿಶ್ವಾಸಕ್ಕೆ ತಗೊಂತಾ ಇಲ್ಲ. ಹಂಗಂತೇಳಿ ನಾವು ಸುಮ್ ಕುಂತ್ರ ಆಗತ್ತಿಲ್ಲ. ನಮ್ದು ಏನು ಪ್ರಯತ್ನ ಅದ ಅಥವಾ ಪ್ರಯತ್ನ ಮಾಡ್ತಾನೆ ಇರಬೇಕು. ಪ್ರಯತ್ನದಲ್ಲಿ ಸೋಲುಗಳು ಇದ್ದಾವ, ಅದು ನಾವು ಮಾಡಿದೆಲ್ಲ ಪ್ರಯತ್ನಕ್ಕೆ ಫಲವನ್ನು ಕೊಟ್ಟು ಅಂದ್ರ ನಾವು ಹಿಂಗೆ ಇರ್ತಿದ್ದಿಲ್ಲ, ಭಾಳ ಸೊಕ್ಕಿನವ್ರಾಗಿರ್ತಿರ್ತೇವೆ. ಯಾಕಂದ್ರೆ ನಾವೇನ್ ಮುಟ್ತೀವಿ ಅದೆಲ್ಲ ಚಿನ್ನ. ಯಾಕಂದ್ರ ನಮ್ಮನ್ನ ಹಿಡಿಯೋಕೆ ಯಾರು ಅಂತೇಳಿ ನಮ್ಮ ಮನೋಭಾವನೆ ಬಾದಿ ಬದಲಾಗಿ ಹೋಗ್ತಿತ್ತು. ಹಂಗ ಆಗ್ಬಾರ್ದು ಅಂತೇಳಿ 100 ಪ್ರಯತ್ನಕ್ಕೆ ಒಂದು ಫಲಿತಾಂಶ ಇರ್ತದೆ, 1000 ಪ್ರಯತ್ನಕ್ಕೆ ಒಂದು ಫಲಿತಾಂಶ ಇರ್ತದೆ. ಅಷ್ಟಿದ್ರೆ ನಾವು ಸ್ಟೀವಿ.
ಈ ಪ್ರಯತ್ನ ಅನ್ನೋದೇನಿದೆ ಅಲ್ಲ, ಅದು ನಮ್ಮ ಜೀವನಕ್ಕೆ ತಿರುವನ್ನ ನೀಡುವಂತಹ ಶಕ್ತಿಯ ಬದುಕು ಪ್ರಯತ್ನ. ಅದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡ್ತಾನೇ ಇರಬೇಕು. ಅದು ಸೋಲ್ ಆಗ್ತಾ ಇರ್ತಾವ, ಅದ್ರ ಬಗ್ಗೆ ಅನುಮಾನ ಬೇಡ. ಆದರೆ ಎಲ್ಲ ಪ್ರಯತ್ನಗಳು ಸೋಲುವುದಿಲ್ಲ, ಅಷ್ಟು ಮಾತ್ರ ಭರವಸೆ ನಮ್ಗಿರ್ಬೇಕು. ಎಲ್ಲ ಅವಕಾಶ ಬಂದಾಗಿಬಿಟ್ಟವ, ಬಾಗಿಲು ಮುಚ್ಚಿಬಿಟ್ಟದ ಅಂತೇಳಿ ನಿರಾಶರಾಗಿ ನಮ್ಮ ಜೀವನ ಮುಗೀತು ಅಂತೇಳಿ ನಾವು ತಿಳ್ಕೊಂತೀವಲ್ಲ, ಅಲ್ಲಿಂದಲೇ ಜೀವನ ಶುರುವಾಗ್ತದೆ. ನಿಜವಾದ ಜೀವನ ಈ ದಿನ ನಾವು ಬದುಕಿದ್ದು ವ್ಯರ್ಥ. ಅದು ಮುಖವಾಡದ ಜೀವನ ಇತ್ತು. ಇನ್ನು ನಿಜವಾದ ಜೀವನ ಆರಂಭವಾಗದೆ ಇಲ್ಲಿತ್ತ. ನಮ್ಗೆಲ್ಲ ಅವಕಾಶಗಳು ಬರ್ತಾವ, ಸಮಾಜದಲ್ಲಿ ಬಹಳ ತಳಕ್ಕಿಳಗ್ಬಿಟ್ಟಿವಿ, ಎಲ್ಲರ ನಿಜ ಬಣ್ಣ ನಮ್ಗೆ ಗೊತ್ತಾಗ್ತದ, ಜೀವನದ ನಿಜ ನೈಜತೆ ಏನು ಅನ್ನೋದು ನಮ್ಗೆ ಪರಿಚಯ ಆಗ್ತದ. ಅಲ್ಲಿಂದಲೇ ನಾವು ಹೊಸ ಜೀವನ ಶುರು ಮಾಡಬೇಕು. ಅಲ್ಲಿಂದನೇ ನಾವು ಶುರು ಮಾಡಿದಾಗ ನಾವು ಎಷ್ಟು ಎತ್ತರಕ್ಕೆ ಬೆಳೆದು ನಿಂದಿರ್ತೀವಿ ಅಂದ್ರೆ ಎಲ್ಲರೂ ತಲೆ ಎತ್ತಿ ನೋಡುವಂಗ ನಾವು ಬೆಳೆದು ನಿಂತೀವಿ. ಯಾಕಂದ್ರೆ ಅಲ್ಲಿ ಆ ಪೊಟೆನ್ಷಿಯಲ್ ಅದ, ಆ ಶಕ್ತಿ ಅದಲ್ಲಿ. ಆ ಯಾವಾಗ ಈ ಒಂದು ಸ್ಪ್ರಿಂಗ್ ಅನ್ನ ನಾವು ಎಷ್ಟು ಅದಿಮಿಟ್ಟಿರ್ತೀವಿ ಅಷ್ಟೇ ಶಕ್ತಿ ಅದರಲ್ಲಿ ತುಂಬಿಕೊಂಡಿರ್ತದೆ. ಹಂಗ ಜೀವನದ ಪೂರ್ತಿ ನಾವು ಕೊನೆ ಘಟ್ಟಕ್ಕೆ ತಲುಪೀವಿ, ಏನು ಇಲ್ಲಪ್ಪ ಅಂತ ಸ್ಥಿತಿಗೆ ಬಂದೀವಿ ಅಂತಂದ್ರ ಅಲ್ಲಿ ನಿರಾಶೆ ಆಗುವ ಅವಶ್ಯಕತೆ ಇಲ್ಲ. ನಮ್ಮ ನಿರಂತರ ಪ್ರಯತ್ನದ ಕಡೆಗೆ ನಮ್ ಗಮನ ಇರಬೇಕು. ಮತ್ತು ನಾವು ಅರ್ಥ ಮಾಡ್ಕೋಬೇಕು, ಜೀವನ ಈಗ ಶುರುವಾಗತ್ತದ ಅಂತೇಳಿ. ಜೀವನ ಈಗ ಶುರುವಾಗಕತ್ತದ, ನಾವು ಸರಿಯಾಗಿ ಇನ್ನು ಬೆಳವಣಿಗೆ, ಯಾಕಂದ್ರೆ ಇನ್ನು ತಳಕ್ ಬಡ್ಡಿ ಬಂದ್ಮೇಲೆ ಇನ್ನು ಮ್ಯಾಗ ಏರೋ ಅವಕಾಶ, ಇನ್ನು ತೆಳಗಿಳಿಯಂತ ಅವಕಾಶ ಇಲ್ಲ, ಬೂದೋಗ್ಯದ. ಬೀಳೋದು ಎಷ್ಟು ಬೀಳ್ಬೇಕು ಅಷ್ಟು ಡಿಬ್ಬಿಟ್ಟಿ, ಇನ್ ಮತ್ತಷ್ಟು ತೆಳಗ್ ಬೀಳಕ್ ಸಾಧ್ಯನೇ ಇಲ್ಲ. ಇನ್ನು ಏನಿದ್ರು ಮ್ಯಾಗ ಏರೋ ಅವಕಾಶ ಅಷ್ಟೇ ಉಳ್ಕೊಂಡದ. ಅಂಥ ಟೈಮಿನಲ್ಲಿ ನಾವು ತಪ್ಪು ತಿಳ್ಕೊಂಡು ತಪ್ಪು ನಿರ್ಧಾರ ಮಾಡಿ ತೊಂದರೆಗೊಳಗಾಗಿರ್ತೀವಿ. ಅದು ಮಾಡಬಾರ್ದು. ಈ ಜೀವನ ಬೆಳವಣಿಗೆ ಅದನ್ನು ಮುಂದೆ ಅಷ್ಟು ಇರೋದಿಲ್ಲ, ಬೆಳೆದೇ ಅದ, ಪ್ರಯತ್ನ ನಮ್ಮದಾದ, ಜೀವನ ಬೆಳೀತದ. ಅದನ್ನು ನಾವು ಗಮನಿಸಬೇಕು. ಅದನ್ನು ಗಮನಿಸದೇವು ಅಂದ್ರೆ, ಪ್ರಯತ್ನ ಮಾಡ್ತಾ ಸಾಗದೆವು ಅಂತಂದ್ರೆ ಸಾಧನೆಯಾಗಿರ್ತದಲ್ಲಿ.
ನಾವೇನು ನಮ್ಮ ಪ್ರಯತ್ನದಿಂದ ಎಲ್ಲ ಸೋಲಾಗಿತ್ತು ಹಿಂದೆ, ಇನ್ನು ಸೋಲಿಲ್ಲ, ಸೋಲುಗಳೇ ಮುಗಿದೋಗ್ಯಾವ ನಮ್ಮ ಖಾತೆದಂದು. ನಮ್ಮ ಖಾತೆದಾಗ ಎಷ್ಟು ಸೋಲ್ ಬೇಕಾಗಿತ್ತು ಅಷ್ಟು ಸೋತ್ ಬಿಟ್ಟಿವಿ, ಎಷ್ಟು ಅವಮಾನ ಪಡಬೇಕಾಗಿತ್ತು ಅಷ್ಟು ಅವಮಾನ ಪಟ್ಬಿಟ್ಟಿವಿ, ಎಷ್ಟು ಕಷ್ಟ ಪಡ್ಬೇಕಾಗಿತ್ತು ಅಷ್ಟು ಕಷ್ಟ ಪಟ್ಬಿಟ್ಟಿವಿ. ಈಗ ಉಳಿದದ್ದೊಂದೇ ಗೆಲುವು ಬಾಕಿಗಳು ಉಳ್ದಾವ, ಸನ್ಮಾನಗಳು ಬಾಕಿ ಉಳ್ದಾವ, ಸುಖ ಬಾಕಿ ಉಳ್ದಾವ. ಅದನ್ನ ಆರಂಭಿಸ್ಬೇಕು, ಅದರದ್ದು ಬಾಗಿಲು ನಾವು ತೆಗಿಬೇಕು ಅಂತಂದ್ರೆ ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಆಗ್ಬೇಕು. ಸರಿಯಾದ ಪ್ರಯತ್ನ ನಾವು ಮಾಡ್ಕೋತ ಹೋದೆವು ಅಂತಂದ್ರ ಒಂದೊಂದೇ ಬಾಗಿಲು ತೆಕ್ಕೋಂತ ಹೋಗ್ತಾವ. ಒಂದೊಂದೇ ಬಾಗಿಲು ತೆಗಿತಾ ಹೋದವು ಅಂತಂದ್ರ ನಮ್ಮ ಬೆಳವಣಿಗೆ ಹೆಂಗೆ ಆಗ್ತಿರ್ತದ. ನಮ್ಮ ಬೆಳವಣಿಗೆ ಆದಂಗೆ ನಮ್ಮ ಬಗ್ಗೆ ಸಮಾಜದಲ್ಲಿ ಬದಲಾವಣೆ ಆಗ್ತಿತ್ತು. ನಮ್ಮ ಬಗ್ಗೆ ಏನು ನೋಡೋ ದೃಷ್ಟಿಕೋನ ಇತ್ತು, ನಮ್ಮ ಬಗ್ಗೆ ಮಾತಾಡುವಂಥ ಮಾತುಗಳಿತ್ತು, ಎಲ್ಲವೂ ನಮ್ಮ ಸಂಬಂಧಗಳಿತ್ತು, ಎಲ್ಲವೂ ಬದಲಾವಣೆ ಆಗ್ತವೆ. ಬೀಳ ಎಳೆದಾಗೂ ಬದಲಾವಣೆ ಆಗ್ತದ, ಏಳ ಎಳೆದಾಗೂ ಬದಲಾವಣೆ ಆಗ್ತದ ಸಮಾಜದಲ್ಲಿ. ಅದಕ್ಕೆ ತೀರಾ ಕೊನೆ ಕಟ್ಟ ತಲುಪಿದೆ ಅಂತಂದ್ರೆ ನಿರಾಶರಾಗುವ ಅವಶ್ಯಕತೆ ಇಲ್ಲ. ಅಲ್ಲಿ ಖುಷಿಯಾಗ್ಬೇಕು, ಯಾಕಂದ್ರೆ ಇನ್ನು ನಂದು ಬೆಳವಣಿಗೆ ಆಗ್ತದೆ ಭವಿಷ್ಯ ಅಂತೇಳಿ. ಬಿತ್ತೀವಿ, ಇನ್ನು ಹೇಳೋದೊಂದೇ ಉಳ್ದದ ಅಂತೇಳಿ ತಿಳ್ಕೊಂಡು ಅದು ಸಂಭ್ರಮಿಸುವಂಥ ಕ್ಷಣ, ಉತ್ಸಾಹ ತುಂಬ್ಕೋಬೇಕು, ಮುನ್ನಡೀತಾ ಇರಬೇಕು. ಧನ್ಯವಾದಗಳು.